ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿದ್ರೆ ಪ್ರಸಾದ ಊಟ ಮಾಡಿ ಬರ್ತೀವಿ. ಪ್ರಸಾದ ಊಟ ಮಾಡುವಾಗ ಆ ಟೇಸ್ಟನ್ನ ಮನೆಯಲ್ಲಿ ತರೋಕ್ಕೆ ಏನೇ ಪ್ರಯತ್ನ ಪಟ್ಟರು ಸಾಧ್ಯವೇ ಇಲ್ಲ. ಆದರೂ ಅದ್ರದ್ದೊಂದು ಚೂರು ಪ್ರಯತ್ನ ಮಾಡಿ ನೋಡೋಣ, ಅದ್ರ ಸಿಮಿಲರಾಗಿ ನಾವು ಮಾಡಿ ತಿನ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಒಂದು ಚಟ್ನಿ, ದೇವಸ್ಥಾನದಲ್ಲಿ ಮಾಡುವಂಥ ಉದ್ದಿನಬೇಳೆ ಚಟ್ನಿ, ಎಲೆ ಕೊನೆಗೆ ಬಡಿಸ್ತಾರಲ್ಲ ಉದ್ದಿನಬೇಳೆ ಚಟ್ನಿ, ಅದು ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ನೀರಿತ್ತು, ಅದೆಲ್ಲ ಡ್ರೈ ಆಗಲಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿ ಕರೆಕ್ಟ್ ಬರುತ್ತೆ. ಈಗ ಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಆ ಎಣ್ಣೆಗೀಗ ಉದ್ದಿನಬೇಳೆ 2 ಸ್ಪೂನ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ನಿಮ್ಗೆ ಜಾಸ್ತಿ ಬೇಕಾದ್ರೆ ಇದು ಡಬಲ್ ಡಬಲ್ ಮಾಡ್ಕೊಳ್ಳಿ. 2 ಸ್ಪೂನು ಉದ್ದಿನಬೇಳೆ. ಈಗ ಇದನ್ನು ಹುರ್ಕೊಳ್ಳೋಣ. ಇದು ನಾನು ಗುಂಡು ಗುಂಡು ಉದ್ದಿನಬೇಳೆ ಹಾಕಿದ್ದೀನಿ, ನೀವು ಯಾವುದು ಕೂಡ ತೊಗೊಳ್ಬೋದು, ಬೇಳೆ ಕೂಡ ತೊಗೊಳ್ಬೋದು. ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ತುಂಬ ಉರಿ ಇಟ್ಟರೆ ಉದ್ದಿನಬೇಳೆ ಬೇಗ ಕಲರ್ ಬರುತ್ತೆ, ಸರಿಯಾಗಿ ಬೇಯೋದಿಲ್ಲ. ಅದಕ್ಕೆ ಹುರಿಯುವಂಥ ವಿಧಾನ ಎಲ್ಲ ಕರೆಕ್ಟ್ ಮಾಡಿದ್ರೆ ಚಟ್ನಿ ತುಂಬ ಟೇಸ್ಟಾಗಿ ಬರುತ್ತೆ. ಇಡ್ಲಿ, ದೋಸೆ, ಚಪಾತಿಗೆ ಜೊತೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಅನ್ನಕ್ಕೆ ಬಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಅನ್ನ ಕಲಸಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈಗ ಸಣ್ಣ ಉರಿ ಇಟ್ಕೊಂಡೆ ಹೀಗೆ ಹುರಿಬೇಕು. ಮಲೆನಾಡು ಸೈಡಲ್ಲಿ ಇದು ಫೇಮಸ್ಸು. ಖಾಲಿ ಉದ್ದಿನ ಬೇಳೆಯಲ್ಲೂ ಮಾಡ್ತಾರೆ, ಖಾಲಿ ಕಡಲೆಬೇಳೆಯಲ್ಲೂ ಮಾಡ್ತಾರೆ, ಎರಡು ಮಿಕ್ಸ್ ಹಾಕಿ ಮಾಡ್ತಾರೆ, ತುಂಬ ವೆರೈಟಿ ಮಾಡ್ತಾರೆ. ಇವತ್ತು ನಾನಿಲ್ಲಿ ಖಾಲಿ ಉದ್ದಿನ ಬೇಳೆ ಮಾತ್ರ ಯೂಸ್ ಮಾಡಿ ಮಾಡ್ತಾಯಿರೋದು. ಸಣ್ಣ ಉರಿಯಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಏನಾಗುತ್ತೆ, ಮೇಲೆ ಮೇಲೆ ಕಲರ್ ಬಂದುಬಿಡುತ್ತೆ. ನೋಡಿ, ತುಂಬ ಕಲರು ಬರಬಾರ್ದು, ಮೀಡಿಯಮ್ ಬಂದರೆ ಸಾಕು. ನೋಡಿ, ಇಷ್ಟು ಬಂದರೆ ಸಾಕು. ಈಗ ತೊಗೊಂಡ್ಬಿಡ್ತೀನಿ ನಾನು ಇದನ್ನು. ನೋಡಿ, ಈಗ ಅದೇ ಬಾಣಲೆಗೆ 6 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇದೇ ಮೇಯ್ನ್ ಇಂಗ್ರೀಡಿಯೆಂಟು, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಬೇಕು, ಬೇರೆ ಹಾಕಿದರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಮೊದಲೇ ಇತ್ತು, ಅದಕ್ಕೆ ನಾನು ಚೂರು ಎಣ್ಣೆ ಹಾಕಿದ್ದೀನಿ. ಖಾರದ ಕಾಯಿ ಹಾಕಬೇಡಿ, ಕಲರ್ ಬರೋಕ್ಕೂ ಮತ್ತು ಟೇಸ್ಟ್ಗೂ ಬ್ಯಾಡಿಗೆ ಮೆಣಸಿನ್ಕಾಯಿ ಈ ಚಟ್ನಿಗೆ ಟೇಸ್ಟು. ಮಲೆನಾಡು ಸೈಡಲ್ಲೆಲ್ಲ ಬ್ಯಾಡಿಗೆ ಮೆಣಸಿನ್ಕಾಯಿ ಹೆಚ್ಚು ಯೂಸ್ ಮಾಡ್ತಾರೆ. ಈ ಚಟ್ನಿಗಂತೂ ಇದನ್ನೇ ಯೂಸ್ ಮಾಡೋದು. ಸೊ ಸಣ್ಣ ಉರಿಯಲ್ಲೇ ಇದನ್ನು ಕೂಡ ಹುರ್ಕೊಳ್ಳೋಣ. ನಿಮಗೆ ಖಾರ ಜಾಸ್ತಿ ಬೇಕು ಅನಿಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಇನ್ನೊಂದು ಮೆಣಸಿನ್ಕಾಯಿ. ಬಟ್ ಈ 2 ಸ್ಪೂನ್ಗೆ ಇದು ಕರೆಕ್ಟ್ ಇರುತ್ತೆ ಖಾರ. ಈಗ ಇದು ಹಾಕ್ತಿದ್ದಕ್ಕೆ ಒಂಚೂರು ಹುಣಸೆಹಣ್ಣು, ಇಷ್ಟು ಸಾಕು. ಈಗ ತೆಂಗಿನಕಾಯಿ ಹಾಕ್ಬಿಡೋಣ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದೊಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಹೋಳು ಫುಲ್ ಹಾಕಿದ್ದೀನಿ. 2 ಸ್ಪೂನ್ಗೆ 2 ಸ್ಪೂನ್ ಉದ್ದಿನ ಬೇಳೆಗೆ ಅರ್ಧ ಹೋಳು ಲೆಕ್ಕ. ಇದೇ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಚಟ್ನಿ ತುಂಬ ಟೇಸ್ಟಾಗಿ ಬರುತ್ತೆ. ಹೀಗೆ ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಎಣ್ಣೆ ಇರುತ್ತಲ್ಲ, ಅದು ಎಣ್ಣೆ ಎಲ್ಲ ಅಂಟ್ಕೊಂಡು ಒಂಚೂರು ಬಿಸಿ ಆದರೆ ಸಾಕು. ನೋಡಿ, ಇಷ್ಟಾಗಿ ಆಫ್ ಮಾಡಿಬಿಟ್ರೆ ಇದೇ ಬಿಸಿಗೆ ಅದಾಗೋಗುತ್ತೆ. ಈಗ ಇದೆಲ್ಲ ಆರಲಿ, ಆರಿದ್ಮೇಲೆ ಮಿಕ್ಸಿಗೆ ಹಾಕೋಣ. ನೋಡಿ, ಸಣ್ಣ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಹುರಿದಿರುವಂಥ ಉದ್ದಿನಬೇಳೆ ನೋಡಿ, ಹೀಗೆ ಸಣ್ಣ ಉರಿಲಿ ಹುರಿದಿದ್ದಕ್ಕೆ ಈಗ ಒಂದೇ ಈಕ್ವಲಾಗಿ ಚೆನ್ನಾಗಿ ಬಂದಿದೆ. ಈಗ ಮೆಣಸಿನ್ಕಾಯಿ ತೊಟ್ಟು ತೆಗೆದು ಹಾಕಿಬಿಡೋಣ. ತೊಟ್ಟು ಬೇಡ, ಬ್ಯಾಡಿಗೆಕಾಯಿ ಹಾಕಬೇಕು. ಕೆಲವರು ಕರಿಬೇವು ಹಾಕ್ಬಿಡ್ತಾರೆ. ಕರಿಬೇವು ಹಾಕಿದ್ರೆ ಅದು ಕರಿಬೇವು ಚಟ್ನಿ ಆಗುತ್ತೆ. ಇದಕ್ಕೆ ಕರಿಬೇವು ಹಾಕಿ ಹುರಿಬಾರ್ದು, ಒಗ್ಗರಣೆಗೆ ಮಾತ್ರ ಹಾಕ್ಕೊಳ್ಬೇಕು. ಅದು ಬೇರೆ ಟೇಸ್ಟ್ ಆಗುತ್ತೆ. ಇದು ಇದೇ ರೀತಿಯಲ್ಲಿ ಇಷ್ಟೇ ನೋಡಿ, ಸಣ್ಣ ಸ್ಮಾಲ್ ಇಂಗ್ರೀಡಿಯೆಂಟ್ಸ್, ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ ಇರೋದು, ತುಂಬ ಇಲ್ಲ, ನಾಲ್ಕೇ ಬಗೆ ಹಾಕಿರೋದು. ಅಷ್ಟು ಟೇಸ್ಟ್ ಬರುತ್ತೆ. ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ನಾನು ತೆಂಗಿನ ಎಣ್ಣೆ ಖಾಲಿಯಾಗಿತ್ತು, ಅದಕ್ಕೆ ಇವತ್ತು ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ತೆಂಗಿನಕಾಯಿ ಎಣ್ಣೆಯಲ್ಲಿ ಹಾಕಿ ಮಾಡಿ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊಬ್ಬರಿ ಎಣ್ಣೆ ಹೇಳ್ತೀರಲ್ಲ, ಕೊಬ್ಬರಿ ಎಣ್ಣೆ ಹೇಳ್ತಾರೆ, ತೆಂಗಿನ ಎಣ್ಣೆ ಹೇಳ್ತಾರೆ, ಅದು ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೆಲ್ಲ ಹಾಕಿ ಫಸ್ಟ್ ಒಂದು ಸಲ ಗರ್ರ ಅನಿಸ್ಬಿಟ್ಟು ಮತ್ತೆ ನೀರು ಹಾಕಿ ರುಬ್ಬಬೇಕು. ಫಸ್ಟೇ ನೀರು ಹಾಕೋದು ಬೇಡ. ಫಸ್ಟ್ ಒಂದು ಸಲ ಮಿಕ್ಸಿ ಆನ್ ಮಾಡಿಕೊಂಡು ಒಂದೆರಡು ನಿಮಿಷ ರನ್ ಮಾಡಿಸಿ ಮತ್ತೆ ನೀರು ಹಾಕಿ ರುಬ್ಬೋಣ. ಅದಕ್ಕಿನ್ನೂ ನಾವು ಉಪ್ಪು ಹಾಕಿಲ್ಲ, ಉಪ್ಪು ಹಾಕಬೇಕಿದೆ, ಉಪ್ಪು ಹಾಕೋಣ. ಈಗ ಉಪ್ಪು ಹಾಕಿಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದೊಂದು ಸಲ ಮಿಕ್ಸಿ ಆನ್ ಮಾಡಿಬಿಟ್ಟು ಮತ್ತೆ ನೀರು ಹಾಕ್ತೀನಿ. ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ. ಹೀಗೆ ತರ್ತರಿಯಾಗಿ ಹಾಕಬೇಕು, ನೈಸ್ ಮಾಡಬಾರ್ದು. ದೇವಸ್ಥಾನದಲ್ಲೆಲ್ಲ ನೈಸ್ ಇರೋದಿಲ್ಲ ನೋಡಿ, ಚಟ್ನಿ ಹೀಗೆ ಇರುತ್ತೆ. ಈ ಹದ ಇದ್ದರೆ ಸಾಕು. ಈಗ ಇದಕ್ಕೊಂದು ಒಗ್ಗರಣೆ ಹಾಕಿಬಿಡೋಣ. ಈಗ ನೋಡಿ, ಆಗ ಹುರಿದಿದ್ದೆಲ್ಲ ಅದೇ ಬಾಣಲೆ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಾಗೆ ಒಂಚೂರು ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಒಂದು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೋಣ. ಮತ್ತೊಂದು ಚೂರು ಇಂಗು, ಸ್ವಲ್ಪ ಕರಿಬೇವು. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿ ಈಗ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಡೋಣ. ಸ್ಟವ್ ಆಫ್ ಮಾಡಿ ಹಾಕಬೇಕು. ನೋಡಿ, ಘಮ್ ಅಂತ ಬರ್ತಾಯಿದೆ. ಉದ್ದಿನ ಬೇಳೆನೂ ಘಮ್ ಅನ್ನತ್ತೆ, ಇಂಗು ಘಮ್ ಅಂತ ಇದೆ. ಸಿಂಪಲ್ಲಾಗಿ ಮಾಡುವಂಥ ಚಟ್ನಿ, ಟೇಸ್ಟ್ ಮಾತ್ರ ಅದ್ಭುತ. ನೋಡಿ, ದೇವಸ್ಥಾನದಲ್ಲೆಲ್ಲ ಮಾಡುವಂಥ ಚಟ್ನಿ ರೆಡಿಯಾಗಿದೆ. ಇಷ್ಟೇ, ಬೌಲಿಗೆ ತೊಗೊಂಡ್ಬಿಡೋಣ. ನೋಡಿ, ದೇವಸ್ಥಾನಗಳಲ್ಲಿ ಮಾಡುವಂಥ ಕೆಂಪು ಚಟ್ನಿ ರೆಡಿಯಾಗಿದೆ. ಮಾಡಿ ನೋಡಿ ಮನೆಯಲ್ಲಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸಮಸ್ತ ಲೋಕ ಸುಖಿನೋ ಭವಂತು.